ஓ நன் ஒர ஆக்தி ಏಕೆ ಮೈಯಲ್ಲಿ ಹುಷಾರವಿಲ್ಲವೇ ಡಾಕ್ಟರನ್ನು ಕರೆದು ತರ್ರಿ ಹಾಗೇನಿಲ್ಲ ರೀ ಹಿಂದೇಕೋ ಏನು ಬಿಡಿಸಿ ಹೇಳು ನಾಚಿಕೆ ಬರುತ್ತೆ ಹಾಗಾದ್ರೆ ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ನನ್ನ ಕೋರ ನನ್ನ ತಂಗಿಯ ಮಗಳ ಮೇಲೆ ಕಣ್ಣಿಟ್ಟೇ ಕುಳಿತಿರಬೇಕು ರೀ ನನಗೀಗ ಐದು ತಿಂಗಳು ಸುವರ್ಣ ಚಿಕ್ಕಮ್ಮನಿಗೂ ಮೂರು ತಿಂಗಳು ಅವಳಿಗೂ ಹಣ್ಣು ತಿನ್ಬೇಕು ಅನ್ನೋ ಬಯಕೆ ಆಗ್ತಾ ಇದೆ ಹಾಗಾದರೆ ನೀನು ಹೆಣ್ಣು ಎತ್ತರೆ ನಿನಗೆ ಬೇಗ ಅಡಗಿ ಕೆಲಸ ಬಿಡಿಸಿ ಮನೆಯಲ್ಲಿ ಕುಳಿತು ಊಟ ಮಾಡಲು ಹತ್ತಳವೆಂದು ನಿನ್ನ ಭಾವನೆ ಅಲ್ಲವೇ ಹೆಣ್ಣಾಗ್ಲಿ ಗಂಡಾಗ್ಲಿ ಅದೆಲ್ಲ ದೇವರ ಕೈಲಿದ್ದು ಅದೆಲ್ಲ ನಾವಿದ್ ಮಾಡೋದ್ ಸಾಧ್ಯನಾ ಹೋಗಲಿ ಬಿಡು ಚಿನ್ನ ಹೆಣ್ಣಾಗಲಿ ಗಣ್ಣಾಗಲಿ ಈ ಮನೆಯ ಬೆಳಗುವ ಮಂಗಳ ಆಗಲಿ ಸಾಕು ಕಾಣುತ್ತೆ ದಯಾನಂದ್ ಬಾಬು ಅಂದರೆ ಯಾರು ನಾನೇ ಏಕೆ ಏನಾಗಬೇಕಾಗಿತ್ತು ರಾಯಚೂರು ಜಿಲ್ಲಾ ಪರಿಷತ್ತಿನಿಂದ ತಮ್ಮದೊಂದು ಲೆಟರ್ ಬಂದಿದೆ ಸಹಿ ಮಾಡಿ ಮಾಡಿ ತೆಗೆದುಕೊಳ್ಳಿ ಸಹಿ ಮಾಡಿ

ನೀವು ಊರಿಗೆ ಹೋಗ್ತಿದ್ರೆ ನಡೆಯೋದಿಲ್ವೀನಾ ಹುಚ್ಚಿ ಇಲ್ಲಿ ನಿನಗೇನು ಭಯ ನಿನ್ನ ಚಿಕ್ಕಮ್ಮ ಮನೆಯಲ್ಲೇ ಇರ್ತಾಳೆ ಸೋಮು ಬಂದ್ರೆ ನಾಳೆನೆ ಬಂದ್ರ ಬರಬಹುದು ಅನುಕೂಲವಾದರೆ ನಾಳೆನೆ ನಾನು ಬಂದು ಬಿಡುತ್ತೇನೆ ಐತೆ ಟಾಟಾ ಚಿನ್ನ ಏಕೋ ನನಗೆ ಹೋಗಲಿಕ್ಕೆ ಮನಸ್ಸೇ ಆಗುವುದಿಲ್ಲ ಇನ್ನೊಂದು